ನಮಸ್ಕಾರ ಸರ್, What's happening here? ಏನಾಗ್ತಾ ಇದೆ ಇಲ್ಲಿ? ನೀವ್ಯಾಕೆ ನಮ್ಮೂರಿಗೆ ಬಂದಿದ್ದೀರಾ? ಯಾರಾದರೂ ಏನಾದರೂ ತಪ್ಪು ಮಾಡಿದಾರಾ? ಹಾಂ, ಈ ಸೀನಪ್ಪ ಮಹಾರಾಜನಿರುವ ಈ ಊರಿನಲ್ಲಿ ಯಾರಾದರೂ ತಪ್ಪನ್ನು ಮಾಡಿರುವರೆ? ದಯವಿಟ್ಟು ಹೇಳಿ, I will support you. ಹಾಂ, ಯಾರೇನು ಮಾಡೋರು ಹೇಳ್ರಿ ಸಾ ಮೊದಲು.
ಏಯ್ ಮಿಸ್ಟರ್, ನಿಮಗೆ ಲಾಸ್ಟ್ ಟೈಮೇ ವಾರ್ನಿಂಗ್ ಮಾಡಿದ್ದೀನಿ ನಾನು, ಕುಡಿದು ಪೊಲೀಸ್ ಹತ್ರ ಮಾತಾಡಬಾರ್ದು, ಪಬ್ಲಿಕ್ ಪ್ಲೇಸಲ್ಲಿ ಓಡಾಡಬಾರ್ದು ಅಂತ. ಆದರೂ ನೀವು ದಿಮಾಕ್ನಿಂದ ಮಾತಾಡ್ತಾ ಇದ್ದೀರಾ. ಏನು ತಿಳ್ಕೊಂಡಿದ್ದೀರಾ ಪೊಲೀಸ್ ಅಂತ ಅಂದರೆ? ಹಾಂ, ಏನಾಗಿದೆ ನಿಮಗೆ? ಎಣ್ಣೆ ಹೊಡ್ಕೊಂಡು ಈ ಥರ ಮಾತಾಡೋದು ನ- ತಪ್ಪು ಅನ್ನೋದು ಗೊತ್ತಿಲ್ವಾ ನಿಮಗೆ?
I know sir, I am drunk, but I am not disturbing anyone. So ನಾನು ಕುಡ್ದಿದ್ದೀನಿ, I am really sorry. ನಾನು ಯಾವುದೇ ಕಾರಣಕ್ಕೂ ಯಾರಿಗೂ ತೊಂದರೆ ಕೊಡ್ತಾ ಇಲ್ಲ. ಏನು ಹೇಳಿ? I am not disturbing anyone. No, just end the matter. Why you came here? ಏನಕ್ಕೆ ಬಂದಿದ್ದೀರ ನಮ್ಮ ಊರಿಗೆ? ಯಾರಾದರೂ ಏನಾದರೂ ತೊಂದರೆ ಮಾಡಿದಾರಾ ನಿಮಗೆ? ಅಥವಾ ಸಮಾಜ ಘಾತಕ ಚಟುವಟಿಕೆಗಳೆಲ್ಲ ಏನಾದರೂ ಭಾಗಿಯಾಗಿದ್ದಾರಾ? ಪ್ಲೀಸ್ ಹೇಳಿ sir. I will support you, I will support you.
ಹೌದು, ನಿಮ್ಮೂರಲ್ಲಿ ಒಬ್ಬ ಕೊಲೆಗಡುಕ, ದರೋಡೆಕೋರ, ಕಳ್ಳ ಓಡಾಡ್ತಾ ಇದ್ದಾನೆ. ನಮಗೆ ಬೆಂಗಳೂರಿಂದ ಇನ್ಫಾರ್ಮೇಷನ್ ಬಂದಿದೆ, ಅವನು ಎಲ್ಲೇ ಕಂಡ್ರೂ ಕೂಡ ಅರೆಸ್ಟ್ ಮಾಡಿ ಅಂತ. ಅರೆಸ್ಟ್ ವಾರೆಂಟ್ ಕೂಡ ನಮ್ಮ ಹತ್ರ ಇದೆ. ಅದರಿಂದಾಗಿ ಆ ವ್ಯಕ್ತಿ ನಿಮ್ಮೂರಲ್ಲೇ ಓಡಾಡ್ತಿದ್ದಾನೆ ಅಂತ ನಮಗೆ ಗೊತ್ತಾಗಿದೆ. ಬೆಂಗಳೂರಿಂದ ಕಂಪ್ಲೇಂಟ್ ಬಂದಿದೆ. ಸೊ ನಾನು ಅವನ್ನ ಅರೆಸ್ಟ್ ಮಾಡಬೇಕು ಅಂತಲೇ ಬಂದಿದ್ದೀನಿ. ನಿಮಗೇನಾದರೂ ಗೊತ್ತಿದೆಯಾ?
ಸರ್, ಕೊಲೆಗಡ್ಕ, ದರೋಡೆಕೋರ ಯಾರದು? ಏ ಏ ಪೂಜಾರಪ್ಪನವ್ರೆ, ನಮ್ಮೂರಾಗ ಅಂತಾರೆ ಯಾರನ್ನ ಇದಾರೇನ್ರಿ? ಹೇಳ್ರಿ. ರೇ ಪೂಜಾರಪ್ಪನವ್ರೆ, ಹೇಳ್ರಿ, ನಮ್ಮೂರಾಗ ಯಾರನ್ನ ಕೊಲೆ ಮಾಡಿರೋ ಇದಾರೇನ್ರಿ?
ಅಯ್ಯೋ ಶಿವನೇ, ಓದಿಯ ಪಿಶಾಚಿ ಅಂದರೆ ಬಂದೆ ಗವಾಕ್ಷಿಗೆ ಅಮ್ಮಂಗೆ ನನ್ನ ತಗಲಾಗ್ತಾ ಇದ್ದಾನಲ್ಲಪ್ಪ ಈ ಸೀನಪ್ಪ. ನಾನು ಏನಪ್ಪ ಮಾಡೋದೀಗ? ಸೀನಪ್ಪ, ನನಗೇನು ಗೊತ್ತಿಲ್ಲ ಕಣ್ಲಿ. ಹ್ಞೂ, ದೇವ್ರಾಣೆಗೂ ನನಗೇನು ಗೊತ್ತಿಲ್ಲ. ಹ್ಞೂ, ನಾನು ಆ, ಪೂಜೆ ಮಾಡ್ಕೊಂಡು ದೇವಸ್ಥಾನದಾಗಿರೋನ್ಗೆ ನನಗೇನು ಗೊತ್ತೈತಿ ಅವಳು.
ಆ ನಸ್ಕುನ್ನಿ ಕಾಯಿ ನನ್ನ ಮಗ ನೀನು ಪೂಜಾರಪ್ಪ. ಪೂಜಾರಿ ಏ ನೀನು ದೇವಸ್ಥಾನದಾಗ ಉಂಡಿ ಕದ್ದಿರೋ ಕಳ್ಳನ ಮಗ ನೀನು, ನಿನಗೆಲ್ಲ ಗೊತ್ತಿರ್ತೈತಿ. ಆದ್ರೂ ಒಬ್ಬ ಕಳ್ಳ ಇನ್ನೊಬ್ಬ ಕಳ್ಳನಿಗೆ ಸಪೋರ್ಟ್ ಮಾಡ್ತಿದ್ಯಲ್ವಾ? ಪೊಲೀಸ್ನವ್ರಿಗೆ ಹಿಡ್ಕೊಂಡು ಕೊಡ್ತೀನಿ ನಿನ್ನೆನ. ಯೋಚನೆ ಮಾಡು. ಗೊತ್ತಿದ್ರೆ ಎಲ್ಲ ಹೇಳ್ಬಿಡು, ಇಲ್ಲಾಂದರೆ ಪೊಲೀಸ್ ಸ್ಟೇಷನಿಗೆ ಕರ್ಕೊಂಡು ಹೋಗ್ಬಿಟ್ಟು ಆ ಏರೋಪ್ಲೇನ್ ಹತ್ತಿಸ್ಬಿಡ್ತಾರೆ, ಹುಷಾರು, ಹೇಳ್ಬಿಡು.
ರೇ ಪೂಜಾರಪ್ಪನವ್ರೆ, ನಿಮ್ಗೇನು ಸತ್ಯ ಗೊತ್ತಿದೆಯೋ ದಯವಿಟ್ಟು ಹೇಳಿ. ಇಲ್ಲ ಅಂದರೆ ಪೊಲೀಸ್ ಲ್ಯಾಂಗ್ವೇಜಲ್ಲಿ ನಿಮಗೆ ನಿಮ್ಮ ಹತ್ರ ಬಾಯಿ ಬಿಡಿಸ್ಬೇಕಾಗುತ್ತೆ, ಹುಷಾರು. ಹೇಳಿ, ನಿಮ್ಗೇನು ಗೊತ್ತಿದೆ ಹೇಳಿ. ಈ ಊರಲ್ಲಿ ಕಳ್ಳ ಕಳ್ಳ ಕೊಲೆಗಾರ ಇದಾನಾ?
ಅಜೋ ಪೂಜಾರಪ್ಪ, ಏಳು ಬಿಡು ಸುಮ್ಮನೆ. ಇಲ್ಲಾಂದ್ರೆ ಏನಿಲ್ಲ, ಪೋ ಪೊಲೀಸ್ನವರು ಸ್ಟೇಷನ್ನಿಗೆ ಕರ್ಕೊಂಡು ಹೋಗ್ಬಿಟ್ಟು ಸರಿಯಾಗಿ ಒಯ್ದು ಬಿಡ್ತಾರೆ. ಏಳಜ್ಜ, ನಿಂಗೇನನ್ನ ಗೊತ್ತಿದ್ರೆ ಅಜೋ ಏಳು ಬಿಡಜ್ಜ.
ಏ ಏ ಪೂಜಾರಪ್ಪ, ನಾನು ನಿನ್ನ ಜೊತೆಗಿರ್ತೀನಿ, ನಿನಗೆ ಯಾವುದೇ ತೊಂದರೆ ಆಗಲ್ಲ.
ಹೇಳು, ಏನಾಗಿದೆ? ಯಾರಾದರೂ ನೋಡ್ದ ನಮ್ಮೂರಾಗೆ? ಕೊಲೆ ಮಾಡಿರೋರು ನಮ್ಮೂರಿಗೆ ಬಂದಿರೋದನ್ನ ನೋಡಿದ್ಯಾ? ನಿಂಗೆ ಯಾರ್ದಾರ ಮೇಲೆ ಡೌಟ್ ಇದೆಯಾ? ಹೇಳ್ಬಿಡು ಸುಮ್ಮನೆ.
ಸಾ ಅದೇ ಸಾ, ನಮ್ಮೂರು ಸಿದ್ದಜ್ಜನ ಮಗ ಸುರೇಶ ಅಂತ ಒಬ್ಬ ಇದ್ದಾನೆ. ಅವನು ಯೋಸ್ ದಿನ ಬೆಂಗಳೂರಾಗಿದ್ದ. ಅವನು ಊರಿಗೆ ಬಂದವನು. ಇವಾಗ ಊರಗಳರೆಲ್ಲ ಮಾತಾಡ್ಕೊಂತಾರೆ ಸ. ಅವನೇನ ಎ ಟಿ ಎಮ್ ಎಲ್ಲನ ಒಡಾಕ್ಬಿಟ್ಟು ಅದ್ರಾಗಿರೋ ದುಡ್ಡೆಲ್ಲ ಕದೀತಿದ್ನಂತೆ. ಎಂಥದು ಬಸ್ ಸ್ಟ್ಯಾಂಡ್ನಾಗು ಅಲ್ಲೂ ಇಲ್ಲೆಲ್ಲನ ಹೆಂಗಸ್ರು ಸರ ಎಲ್ಲನ ಕದೀತಿದ್ನಂತೆ ಕಳ್ಳ ಅಂತನ ಏಳೇ ವರ್ಷ. ಇನ್ನೊಂದು ಸಹ, ನೀವು ಯಾರಿಗೂ ಹೇಳ್ಬೇಡ್ರಿ ಅಂತಂದ್ರೆ ಹೇಳ್ತೀನಿ, ತೊಂದರೆ ಕೊಡಬೇಡ್ರಿ ನನಗೆ ಆ ವಿಷಯ ಹೇಳ್ತೀನಿ. ಅವನು ಒಂದು ಕೊಲೆನೂ ಮಾಡವನಂತೆ ಸ. ಹ್ಞೂ, ಎ ಟಿ ಎಮ್ನಾಗೆ ದುಡ್ಡು ಕದಿಬೇಕಾದ್ರೆ ಯಾವುದೋ ಒಂದು ಎಮ್ಮ ಅವನ್ನ ನೋಡ್ತಂತೆ. ಇನ್ನು ನಾ ಎಮ್ಮ ಹೋಗ್ಬಿಟ್ಟು ಪೊಲೀಸ್ನರಿಗೆ ಕಂಪ್ಲೇಂಟ್ ಕೊಡ್ತೈತಿ ಅಂತ ಹೇಳ್ಬಿಟ್ಟು ಆ ಎಮ್ಮನ್ನ ಅಲ್ಲೇ ಮುಗಿಸ್ಬಿಟ್ಟವನಂತೆ ಸ. ಹ್ಞೂ. ಎಸ್ ಸೀನಪ್ಪರೇ, ಒಳ್ಳೆ ಸಾಕ್ಷಿನೇ ಸಿಕ್ಕಿದೆ ಈಗ. ಅದೇ ವ್ಯಕ್ತಿನೇ ನಾವು ಹುಡುಕ್ತಿದ್ದು. ಅವನು ಸುರೇಶ್ ಅನ್ನೋ ವ್ಯಕ್ತಿನೇ ಹುಡುಕ್ತಾ ಇದ್ದಿದ್ದು ನಾವು. ಆ, ಈ ಪೂಜಾರಪ್ಪ ಒಳ್ಳೆ ಸಾಕ್ಷಿ ಕೊಟ್ಟಿದ್ದಾನೆ. ಸೊ ಪೂಜಾರಪ್ಪ, ನೀನು, ಈ ಅಜ್ಜಿ ಮತ್ತೆ ಸುರೇಶನ್ ಜೊತೆ ಯಾರ್ಯಾರಿದ್ರು ಅವ್ರೆಲ್ಲರೂ ಪೊಲೀಸ್ ಸ್ಟೇಷನ್ ಹತ್ರ ಬನ್ನಿ. ಬಂದು ಸಾಕ್ಷಿ ಹೇಳಿ ಒಂದು ಕಂಪ್ಲೇಂಟ್ ಕೊಡಬೇಕಾಗುತ್ತೆ ನೀವು.
ಸಾ, ನಮ್ಮ ತಾಯಣೆಗೂ ನಾವೇನು ಮಾಡಿಲ್ಲ ಸಾ. ನಮ್ಮನ್ನು ಯಾಕೆ ಅನ್ನಿಸ್ತೀರ ಸಾ? ಪೊಲೀಸ್ ಸ್ಟೇಷನಿಗೆ ನಾವು ಯಾಕೆ ಬರ್ಬೇಕು ಸಾ? ನಾವು ಇಲ್ಲಿವರೆಗೂ ಆಗೈತೆ ಪೂಜಾರರು ಪೊಲೀಸ್ ಸ್ಟೇಷನಿನ ಮೆಟ್ಲು ಹತ್ತಿಲ್ಲ ಸಾ. ನಮ್ಮ ತಾಯಣೆಗೂ ನಾನೇನು ಕೆಲಸ ಮಾಡಿಲ್ಲ ಸಾ. ಆ ಥರ ಆ, ಕಳತನನೇ ಆಗಲಿ ದರೋಡೆನೇ ಆಗಲಿ ಏನೂ ಮಾಡಿಲ್ಲ ಸಾ. ನಮ್ಮನ್ನು ಯಾಕೆ ಅನ್ನಿಸ್ತೀರ ಸಾ?
ರೇ, ಬಾಯಿ ಮುಚ್ಚಿರಿ ಸಾಕು. ನೀವೇನು ಕಳ್ತನ ಮಾಡಿದಿರಾ ಅಂತ ಹೇಳ್ತಾ ಇದ್ದೀನಾ? ಕೊಲೆ ಮಾಡಿದಿರಾ ಅಂತ ಹೇಳ್ತಾ ಇದ್ದೀನಾ? ನೀವೇನು ಮಾಡಿಲ್ಲ. ಕೊಲೆಗಾರನ ಬಗ್ಗೆ ನೀವು ಸಾಕ್ಷಿ ಹೇಳ್ಬೇಕಷ್ಟೇ. ನಮ್ಮೂರಲ್ಲಿದ್ದ ಆ ವ್ಯಕ್ತಿ ಆ, ಆ ಸ್ಟೇಷನಿಗೆ ಹೋದ್ಮೇಲೆ ಆ ವ್ಯಕ್ತಿ ಫೋಟೋ ತೋರಿಸ್ತೀವಿ ನಿಮಗೆ. ಅದೇ ವ್ಯಕ್ತಿನ ನೀವು ನೋಡಿದ್ದು ಅಂತ ನೀವು ಕನ್ಫರ್ಮ್ ಮಾಡಬೇಕು, ಆಯ್ತಾ? ನಿಮ್ಮ ಮುನ್ನೆ ನಾವೇನು ತೊಂದರೆ ಕೊಡೋದಿಲ್ಲ, ಜಸ್ಟ್ ನಿಮ್ಮ ಹತ್ರ ಕಂಪ್ಲೇಂಟ್ ತಗೋತೀವಿ ಅಷ್ಟೇ. ಅರ್ಥ ಆಯ್ತಾ? ನೋಡಿ ಸೀನಪ್ಪ, ನೀವು ಪೊಲೀಸ್ ಸ್ಟೇಷನಿಗೆ ಬರಬೇಕು. ಅಲ್ಲಿ ವಿಚಾರಣೆಯಲ್ಲಿ ನೀವು ಭಾಗಿಯಾಗಬೇಕು. ಅರ್ಥ ಆಯ್ತಾ?
Okay sir, I will come with you any place and anywhere. Seenappa is always ready to justice. ಅಷ್ಟೇ. ನಾನು ನ್ಯಾಯಕ್ಕೋಸ್ಕರ ಓಡಾಡ್ತೀನಿ. ನೀವು ಎಲ್ಲಿ ಕರೆದ್ರು ನಾನು ಬರ್ತೀನಿ. ಆದರೆ ಬೈಗೆ ಆಗ್ತಲೇ ಒಂದು ನೈಂಟಿ ಎಣ್ಣೆ ಕುಡಿಸ್ಬೇಕು. ಇಲ್ಲ ನಾನೇನೋ ಒಂದು ವ್ಯವಸ್ಥೆ ಮಾಡ್ಕೊತೀನಿ. ಎಣ್ಣೆ ಕುಡಿಯೋಕೆ ನಾನು ಬಿಡಬೇಕು ಅಷ್ಟೇ. ಹಾಂ, ಇದು ನನ್ನ ಪಾಲಿಸಿ, ನನ್ನ ಕಂಡೀಷನು. ಅದನ್ನು ಬಿಟ್ಟು ನೀವು ಎಲ್ಲಿಗಾನ ಕರ್ಕೊಂಡು ಹೋಗ್ರಿ, I will be there.
ರೇ ಪೂಜಾರಪ್ಪ, ಆ ಸುರೇಶನ್ ಜೊತೆ ಮತ್ತೆ ಯಾರಾದರೂ ಮಾತಾಡ್ತಿದ್ದ ನೀವು ನೋಡಿದ್ದೀರಾ ಊರಲ್ಲಿ?
ಹ್ಞೂ ಸಾ, ಹ್ಞೂ ಸಾ. ಅದೇ ಇವನು ಸೀನಪ್ಪ ಇದಾನಲ್ಲ, ಸೀನಪ್ಪರ ಅಪ್ಪ ಯಾರು ರಂಗಜ್ಜ ಅಂತ ಇದ್ದಾನೆ. ಆ ರಂಗಜ್ಜ ಸುರೇಶ್ ಬತ್ತಲೇನ ಮಾತಾಡ್ಕೊಂಡು ನಿಂತಿದ್ದ. ಹ್ಞೂ, ಊರ್ ಮಗ್ಲಾಗಿ. ನಾನೇ ಹೋಗಿ ಜಾಸ್ತಿ ಮಾತಾಡ್ಬೇಡ ಅವನ್ತಾಗೆ, ಅವ್ನು ಕೊಲೆ ಮಾಡ್ಯವನೇ, ಕಳ್ತನ ಮಾಡ್ಯವನೇ, ಅವನ ಜೊತೆ ಜಾಸ್ತಿ ಮಾತಾಡ್ಬೇಡ್ಕಣಜ್ಜ ಅಂತಾನ ನಾನೇ ಕರ್ಕೊಂಡು ಹೋದೆ. ಹ್ಞೂ, ಆ, ರಂಗಜ್ಜ ಮಾತಾಡ್ತಿದ್ದ ಸಾ.
I C, okay. ಈಗ ರಂಗಜ್ಜನಲ್ಲಿ ಕರೆಸ್ಬೇಕು, ಆ ಅಜ್ಜನ ನಾನು ಮಾತಾಡಿಸ್ಬೇಕು.
ರಂಗಜ್ಜು, ರಂಗಜೋಯ್, ಬಾ ಬಾಯಿಲ್, ಪೊಲೀಸ್ನವ್ರು ಕರಿತಾ ಇದಾರೆ, ಬಾಯಿಲಿ ಬಾಯಿಲಿ.
ಯಾಕೆ ಸರ್ ನನ್ ಕರೆದ್ರಿ? ಜುಂಜಾಪ್ ನಾಳೆಗೂ ನಾನು ಏನೂ ಮಾಡಿಲ್ಲ ಸರ್. ನಾನಾತು, ನನ್ನ ಮನೆ ಆತು, ನನ್ನ ಹೆಂಡತಿ ಆತು, ನನ್ನ ಹೊಲ ಆತು ಅಂತ ಹೋಗ್ತೀನಿ ಸರ್. ನಾನು ಏನೂ ಮಾಡಿಲ್ಲ ಸರ್. ನನ್ನ ಯಾಕ್ರಿ ಸರ್ ಕರಿತೀರ? ನನ್ನ ಕ ಪೊಲೀಸ್ ಸ್ಟೇಷನಿಗೆ ಕರ್ಕೊಂಡು ಹೋಗ್ಬೇಡ್ರಿ ಸರ್, ಒಯ್ಬೇಡ್ರಿ ಸರ್, ಕೋರ್ಟು ಕಚೇರಿ ಅಲಿಸ್ಬೇಡ್ರಿ ಸರ್. ದಯವಿಟ್ಟು ಸರ್, ನಿಮ್ಮ ಕೈ ಮುಗಿತೀನಿ sir.
My dear daddy, why you crying? Don't cry. Your son Seenappa always with you. ನಿನಗೇನೂ ಆಗಲ್ಲ, ನಾನಿದ್ದೀನಿ. ಜಸ್ಟು ವಿಚಾರಣೆ ಮಾಡೋಕ್ಕೆ, ಇನ್ವೆಸ್ಟಿಗೇಷನ್ ಮಾಡೋಕ್ಕೋಸ್ಕರ ಪೊಲೀಸ್ನವ್ರು ನಿನ್ನ ಕರೆಸಿದಾರೆ ಅಷ್ಟೇ. Don't worry, ನಾನಿದ್ದೀನಿ ನಿನ್ನ ಜೊತೆಗೆ. ನಾನು ಬರ್ತೀನಿ ಪೊಲೀಸ್ ಸ್ಟೇಷನ್ಗೆ.
ಲೋ ಪಾಪ ಸೀನಪ್ಪ, ಇದೇನ್ಲ ಊರಾಗ ಏನೇನು ನಡೀತೈತಲ್ಲೋ? ಹಾಂ, ಯಾರ್ಯಾರನ್ನೋ ಬಂದು ಯಾರ್ಯಾರ ಪೊಲೀಸ್ನವರೆಲ್ಲ ಕರಿತಾ ಇದ್ದಾರೆ. ಏನ್ಲ ಮಾಡೋದು? ಯಾಕ ನನಗೆ ದಿಗ್ಲಾದಂಗೆ ಆಕೈತ್ ಕಳ್ಳೆ ಪಾಪ. ಹ್ಞೂ, ಏನು ಆಗಲ್ಲಲ್ವೇನ್ಲ?
ರೇ ರಂಗಪ್ಪನವ್ರೆ, ಏನೂ ಆಗಲ್ಲ, ಸುಮ್ಮನಿರಿ. ಹಾಂ, ಪೊಲೀಸ್ನವ್ರು ಇರೋದು ಬರೀ ಶಿಕ್ಷೆ ಕೊಡ್ಲಿಕ್ಕೆ ಅಷ್ಟೇ ಅಲ್ಲ, ಎಲ್ರಿಗೂ ನ್ಯಾಯ ಒದಗಿಸೋಕ್ಕೂ ಕೂಡ ಪೊಲೀಸ್ನರಿದ್ದಾರೆ. ಅದನ್ನು ಅರ್ಥ ಮಾಡ್ಕೊಳ್ಳಿ ನೀವು ಮೊದಲು. ನಿಮ್ಗೇನು ತೊಂದರೆ ಕೊಡೋದಿಲ್ಲ, ನೀವು ಬಂದು ಕಂಪ್ಲೇಂಟ್ ಕೊಡಬೇಕಷ್ಟೇ, ಮತ್ತೆ ಏನೇನು ಮಾತಾಡಿದ್ರಿ ಅವನ ಹತ್ರ ಹೇಳಬೇಕಷ್ಟೇ.
ಸರಿ ಸ, ಆತು. ನೀವೇನು ಕೇಳ್ತೀರ ಅದನ್ನೆಲ್ಲ ಹೇಳ್ತೀನಿ ಸ. ಆದರೆ ಒಯ್ಯೋದು ಬೈಯೋದು, ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡೋಗಿ ಕೋರ್ಟು ಕಚೇರಿ ಅಲ್ಸೋದೆಲ್ಲ ಮಾಡಬೇಡ್ರಿ ಸ. ನಮ್ಮ ತಗ ದುಡ್ಡಿಲ್ಲ, ನಾವು ಬಡವರು.
ಅಮ್ಮಣಿ ಸುಶೀಲಮ್ಮ, ಊರಕ್ಕೆ ಪೊಲೀಸ್ನವ್ರು ಬಂದರು ಕಣಮ್ಮಣಿ. ಹ್ಞೂ, ನಿಮ್ಮ ಅಪ್ಪ ಸೀನಪ್ಪನೂ ನಿಮ್ಮ ಮಾಮ ರಂಗಜ್ಜನು ಪೊಲೀಸ್ ಸ್ಟೇಷನ್ ಹತ್ರ ಕರ್ಕೊಂಡು ಹೋಗ್ತಾ ಇದ್ದಾರೆ.
ಅಯ್ಯೋ ದೇವ್ರೇ, ನಮ್ಮ ಅಪ್ಪನ ಕರ್ಕೊಂಡು ಹೋಗ್ತಾ ಇದ್ದಾರೆ. ನಮ್ಮ ಅಪ್ಪ ಏನು ಮಾಡ್ಯಾವ? ನಮ್ಮ ನಮ್ಮ ಮಾಮನ್ನು ಕರ್ಕೊಂಡು ಹೋಗ್ತಾ ಇದ್ದಾರೆ ನಮ್ಮಜ್ಜ. ಅಯ್ಯೋ ದೇವ್ರೇ, ಎಂಥ ಗತಿ ಬಂತಮ್ಮ ನಮಗೆ. ಯಾರೋ ಮಾಡಿದ ತಪ್ಪಿಗೆ ನಮ್ಮ ಅಪ್ಪ ಪೊಲೀಸ್ ಸ್ಟೇಷನ್ಗೆ ಹೋದಂಗಾತು. ಮೊದಲು ನಮ್ಮ ಅತ್ತಿ ಹೇಳ್ಬೇಕು ಹೋಗಿ ನಮ್ಮ ಪುಟ್ರಂಗಜ್ಜಿಗೆ.